ಬಳ್ಳಾರಿಯಲ್ಲಿ BJP ST Morcha ಉಪಾಧ್ಯಕ್ಷನ ಕೊಲೆಯಾಗಿದೆ. ಗುಗ್ಗರಹಟ್ಟಿ ಪ್ರದೇಶದ ಪವನ್ ಡಾಬಾದಲ್ಲಿ ಬರ್ಬರ ಹತ್ಯೆಯಾಗಿದೆ. Bellary ನಗರ ನಿವಾಸಿ ಮೂವತ್ತೈದು ವರ್ಷದ BandiRamesh ಕೊಲೆಯಾಗಿರುವಂತಹ ದುರ್ದೈವಿ. ಲಾಂಗ್ ಮಚ್ಗಳಿಂದ ಕೊಚ್ಚಿ ಬರ್ಬರವಾಗಿ ಕೊಂದು ಹಾಕಲಾಗಿದೆ. ಕೊಲೆ ಪ್ರಕರಣವೊಂದರಲ್ಲಿ ಜೈಲು ಸೇರಿದ್ದ ವ್ಯಕ್ತಿ ಕೂಡ ಹೌದು ಈತ BandiRamesh ಅನ್ನುವಂತಹ ವ್ಯಕ್ತಿ. ಇತ್ತೀಚೆಗೆ ಜಾಮೀನ್ ಮೇಲೆ ಹೊರಬಂದಿದ್ದಂತಹ ವ್ಯಕ್ತಿ ಈತ. ಶ್ರೀರಾಮುಲು ಸೋಮಶೇಖರ್ ರೆಡ್ಡಿಯವರ ಕಟ್ಟ ಬೆಂಬಲಿಗ ರಮೇಶ್. ಈತನನ್ನ ಭೀಕರವಾಗಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಲಾಗಿದೆ. ಸ್ಥಳಕ್ಕೆ Bellary ಗ್ರಾಮಾಂತರ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. BJP ಎಸ್ಟಿ ಮೋರ್ಚಾದ ಉಪಾಧ್ಯಕ್ಷ ಈತ. ಬಳ್ಳಾರಿಯಲ್ಲಿ ಈತನ ಕೊಲೆಯಾಗಿರುವಂಥದ್ದು. ಈತ ಕೆಲವೊಂದು ಪ್ರಕರಣಗಳಲ್ಲಿ ಜೈಲಿಗೂ ಕೂಡ ಹೋಗಿ ಬಂದಿದ್ದಂತಹ ವ್ಯಕ್ತಿ. ಇತ್ತೀಚೆಗಷ್ಟೇ ಜಾಮೀನಿನ ಮೇಲೆ ಈತ ಹೊರಬಂದಿದ್ದ. ಈತನನ್ನ ಭೀಕರವಾಗಿ ಮರ್ಡರ್ ಮಾಡಲಾಗಿದೆ. ಸ್ಥಳಕ್ಕೆ Bellary ಗ್ರಾಮಾಂತರ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈತ ಆ ಭಾಗದ ಪ್ರಮುಖ ನಾಯಕರಾಗಿರುವಂತಹ ಶ್ರೀರಾಮುಲು ಹಾಗೂ ಸೋಮಶೇಖರ್ ರೆಡ್ಡಿಯವರ ಕಟ್ಟ ಬೆಂಬಲಿಗ ಅಂತ ಕೂಡ ಹೇಳಲಾಗ್ತಾ ಇದೆ. ನಾವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂತಹ ವ್ಯಕ್ತಿ BandiRamesh ಏನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಈತನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಮೂವತ್ತೈದು ವರ್ಷದ ವ್ಯಕ್ತಿ ಈತ. ಈತನನ್ನ ಲಾಂಗ್ ಮಚ್ಚುಗಳಿಂದ ಕೊಚ್ಚಿ ಭೀಕರವಾಗಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ. ದುಷ್ಕರ್ಮಿಗಳ ಗುಂಪಿಗಾಗಿ ಈಗ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಈತ BJP ಯಲ್ಲಿ ಗುರುತಿಸಿಕೊಂಡಿದ್ದ ಎಸ್ ಟಿ ಮೋರ್ಚಾದ ಉಪಾಧ್ಯಕ್ಷ ಕೂಡ ಈತ ಆಗಿದ್ದ. ಶ್ರೀರಾಮುಲು ಹಾಗೂ ಸೋಮಶೇಖರ್ ರೆಡ್ಡಿಯವರ ಕಟ್ಟ ಬೆಂಬಲಿಗ ಕೂಡ ಈತ ಆಗಿದ್ದ. ಈತನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಸ್ಥಳಕ್ಕೆ ಇದೀಗ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಗುಗ್ಗರಹಟ್ಟಿ ಪ್ರದೇಶದ ಏರಿಯಾದಲ್ಲಿ ಆಗಿರುವಂತಹ ಭೀಕರವಾದಂತಹ ಕೊಲೆ ಇದು. ಈತ ಕೂಡ ಒಂದು ಕೊಲೆ ಪ್ರಕರಣದಲ್ಲಿ ಆರೋಪಿತನಾಗಿ ಜೈಲಿಗೂ ಕೂಡ ಸೇರಿದ್ದ. ಜಾಮೀನಿನ ಮೇಲೆ ಈತ ಬಿಡುಗಡೆಯಾಗಿ ಬಂದಿದ್ದ. ಅಷ್ಟರಲ್ಲಿ ಈತನನ್ನ ಈಗ ಮರ್ಡರ್ ಮಾಡಲಾಗಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಏನು ವಿವರ ಸಿಗ್ತಾ ಇದೆ? ಯಾರು ಯಾಕಾಗಿ ಕೃತ್ಯವನ್ನ ಮಾಡಿರುವಂತಹ ಅನುಮಾನವನ್ನ ಈಗ ವ್ಯಕ್ತಪಡಿಸಲಾಗ್ತಾ ಇದೆ?
ಅಮರ್ ಪ್ರಸಾದ್, ಹಾಡೋಗಲಿ ಅಂದ್ರೆ ಮಧ್ಯಾಹ್ನದ ಸುಮಾರಿಗೆ ಬಳ್ಳಾರಿಯ ಹೊರವಲಯದಿರ್ತಕ್ಕಂಥ ಉಗ್ರಹಟ್ಟಿ ಪ್ರದೇಶದಲ್ಲಿ ಏನು ಪವನ್ ಡಾಬಾ ಇದೆ, ಪವನ್ ಡಾಬಾದಲ್ಲಿ ಭೀಕರವಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು. ಸುಮಾರು ಹದಿನೈದರಿಂದ ಇಪ್ಪತ್ತು ಜನರ ತಂಡ ಇವರನ್ನ ಒಂದು ಭೀಕರವಾಗಿ ಲಾಂಗ್ ಮಚ್ಚುಗಳಿಂದ ಹತ್ಯೆ ಮಾಡಿದಾರೆ ಅನ್ನೋ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಆ ಈತ BandiRamesh ಅಂತ ಹೇಳಿ ಈತನು ಕೊಲೆ ಪ್ರಕರಣದಲ್ಲಿ ಸಾಕಷ್ಟು ಬಾರಿ ಜೈಲು ಕೂಡ ಸೇರಿದ್ದ. ಇತ್ತೀಚೆಗೆ ಜಾಮೀನು ಮೇಲೆ ಬಿಡುಗಡೆಗೊಂಡಿದ್ದ. ಅದರ ಜೊತೆಗೆ ಕೆಲವು ತಿಂಗಳಿಂದಷ್ಟೇ ಈತ ಆ ಒಂದು BJP ಪಕ್ಷಕ್ಕೆ ಕೂಡ ಸೇರ್ಪಡೆ ಆಗಿದ್ದ. Bellary ಜಿಲ್ಲೆಯ ಎಸ್ ಟಿ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷ ಕೂಡ ಆಗಿದ್ದ. ಅದರ ಜೊತೆಗೆ Bellary ಸಂಸದ ಶ್ರೀರಾಮುಲು ಮತ್ತು ಮಾಜಿ ಶಾಸಕ ಸೋಮಶೇಖರ ರೆಡ್ಡಿ ಅವರ ಬೆಂಬಲಿಗರು ಕೂಡ ಆಗಿದ್ದ. ಸಾಕಷ್ಟು ಈತನ ಮೇಲೆ ಕೂಡ ಹಿಂದೆ ಕೊಲೆ ಪ್ರಕರಣದ ಆರೋಪಗಳು ಕೂಡ ಇತ್ತು. ಈತ ಜಾಮೀನು ಮೇಲೆ ಬಿಡುಗಡೆಗೊಂಡಿದ್ದ. ಆ ನಿಟ್ಟಿನಲ್ಲಿ ಈತನ ಮೇಲೆ ಕೂಡ ಸಾಕಷ್ಟು ಅಂದ್ರೆ ಈ ರೀತಿಯ ಕೊಲೆ ಪ್ರಕರಣ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಈತನ ವಿರುದ್ಧ ಕೆಲವೊಂದು ಇದು ಕೂಡ ಈ ಕೇಳಿ ಬರ್ತಾ ಇತ್ತು. ಆ ನಿಟ್ಟಿನಲ್ಲಿ ಈತ ಈತನ್ನ ಹಿಂಬಾಲಿಸಿಕೊಂಡು ಬಂದಿರತಕ್ಕಂತ ಕೆಲವು ದುಷ್ಕರ್ಮಿಗಳು ಏಕಾಏಕಿಯಾಗಿ ಡಾಬಾದಲ್ಲಿ ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಆ ಹತ್ಯೆ ನಂತರ ಈತ ಎಲ್ಲ ದುಷ್ಕರ್ಮಿಗಳು ತಲೆಮರೆಸಿಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಆ ಸ್ಥಳಕ್ಕೆ Bellary ಯ ಗ್ರಾಮೀಣ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಎಲ್ಲ Bellary ನಗರದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಚೆಕ್ ಪೋಸ್ಟ್ಗಳು ಮತ್ತೆ ಎಲ್ಲ ಕೂಡ ಕೂಡ ನಾಕಬಂದಿಗಳಲ್ಲಿ ಪೊಲೀಸರು ಕೂಡ ಹೈ ಅಲರ್ಟ್ ಆಗಿ ಈಗ ಒಂದು ದುಷ್ಕರ್ಮಿಗಳ ಶೋಧಕ್ಕಾಗಿ ಪರಿಶೀಲನೆ ಕೂಡ ಮುಂದುವರಿಸಿದ್ದಾರೆ. ಮತ್ತೊಂದು ಕಡೆ ಇಲ್ಲಿ ಕೂಡ ಸಾಕಷ್ಟು ಜನ ಕೂಡ ಜಮಾವಣೆಗೊಂಡಿರ್ತಕ್ಕಂಥದ್ದು. ಈಗಾಗಲೇ ಮೃತದೇಹನ ಈಗಾಗಲೇ Bellary ಯ ವಿಮ್ಸ್ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಈಗ Bellary ಎಸ್ ಪಿ ಆರ್ ಚೇತನ್ ಕೂಡ ಬರ್ತಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಆ ಸಾಕಷ್ಟು ಜನ ಜಮಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಅವರನ್ನ ಹತೋಟಿ ತರುವ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ.
Yes, thank you Basavaraj. B J P S T ಮೋರ್ಚಾದ ಉಪಾಧ್ಯಕ್ಷನ ಕೊಲೆ ಆಗಿದೆ. BandiRamesh ಗುಗ್ಗರಹಟ್ಟಿ ಬಳಿ ಪವನ್ ಡಾಬಾ ಅಂತ ಇದೆ, ಅಲ್ಲಿ ಆತನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿರುವಂಥದ್ದು. BJP ಯಲ್ಲಿ ಗುರುತಿಸಿಕೊಂಡಿದ್ದಂತಹ ವ್ಯಕ್ತಿ, ಒಂದು ಕೆಲ ಪ್ರಕರಣಗಳಲ್ಲಿ ಆರೋಪಿ ಕೂಡ ಆಗಿ ಜೈಲಿಗೂ ಕೂಡ ಹೋಗಿದ್ದಂತಹ ಹಿನ್ನೆಲೆಯನ್ನು ಹೊಂದಿದ್ದ ವ್ಯಕ್ತಿ. ಜಾಮೀನಿನ ಮೇಲೆ ಈತ ಬಿಡುಗಡೆಯಾಗಿದ್ದ. ಹೊರಗೆ ಬಂದಿದ್ದಷ್ಟೇ ಈತನನ್ನ ಈಗ ಮರ್ಡರ್ ಮಾಡಲಾಗಿದೆ.